ಇಂದು ಕರ್ನಾಟಕ ಘನ ಸರ್ಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಸಾರ್ವಜನಿಕ ವಾರ್ತಾ ಇಲಾಖೆ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಒಂದು ಸಂಯುಕ್ತ ಮಲ್ಲಿಕಾರ್ಜುನ ಅಂಬ್ಲಿ ಸರ್, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವಿಜಯಪುರ ಅವರು ಉದ್ಘಾಟಕರ ಸ್ಥಾನವನ್ನು ಅಲಂಕರಿಸಬೇಕಂತ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ವೇದಿಕೆಯ ಮೇಲೆ.
ಬಸ್ನಾಗ ಸಿಗರೇಟ್ ಹಚ್ತಿದ್ದ, ಬಿಡಿ ಸೇದೋರು, ನೀ ಯಾವ ಹೇಳ ಕೇಳೋರು ಇಂಥ ಜನ ನಮ್ಮಲ್ಲಿ. ನೀ ಯಾವ ಹೇಳ ಅಂತ ಇದೇ ಪ್ರಶ್ನೆ. ಇವು ಆಗೋದಿಲ್ಲ ಅಂತ ಹೇಳಿ ಕಾಯ್ದೆಗಳನ್ನು ತಂತಾರೆ. ಅಟ್ಲೀಸ್ಟ್ ಪ್ಯಾಸಿವ್ ಸ್ಮೋಕರ್ ಕಡಿಮೆ ಆಗಲಿ, ಅವ್ರಿಗೆ ಹಾನಿ ಆಗೋದು ತಪ್ಪಿಸ್ಲಿ ಅನ್ನೋ ಸಲುವಾಗಿ ಇಂಥ ಕಾಯ್ದೆಗಳನ್ನು ಸಹ ಮಾಡಿದ್ರು. ಈ ಕಾಲೇಜ್ ಏರಿಯಾಗಳಲ್ಲಿ ಮೇಡಮ್ ಹೇಳಿದ್ರೆ ರೇಡ್ ಮಾಡಿದ್ರು ಅಂತ. ಇದರಲ್ಲಿ ಪ್ರತಿಯೊಂದು ನೋಡ್ಬೋದು, ನಿಮ್ಮ ಯಾವುದೋ ನಮ್ಮ ಮಕ್ಕಳಿರ್ಬೋದು ಅಥವಾ ಬೇರೆಯವ್ರ ಮಕ್ಕಳಿರ್ಬೋದು, ಇಂಥ ದುಶ್ಚಟಗಳಿಗೆ ಬಲಿಯಾಗೋದನ್ನು ನೋಡ್ಬೋದು. ಅಂದ್ರೆ ಒಂದು ಬರೀ ಈ ಗುಟ್ಕಾ ತಂಬಾಕಲ್ಲ, ಗಾಂಜಾ ಹೇಳ್ಬೋದು ಇರ್ಬೋದು. ಇವತ್ತಿನ ದಿವಸ ಎಲ್ಲೆಲ್ಲಿ ಯಾರು ಏನು ವಿದ್ಯಾರ್ಥಿಗಳು ಅಂತ ಇವು ತಿಳುವಳಿಕೆ ನೀಡುವಂತಲ್ಲಿ ಅಂಥವ್ರು ಸಹ ಈಗ ನಮ್ಮ ಕಟ್ಟ ಕಡೆಯಲ್ಲಿ ಆರೋಪಿಯಾಗಿ ಅಂಥ ಜಾಗ ಅಲ್ಲಿ ನಿಲ್ತಾ ಇದ್ದಾರೆ. ಇದರಿಂದ ನಾವು ನಮ್ಮ ಭವಿಷ್ಯ, ದೇಶದ ಭವಿಷ್ಯ ಎಕಡೆ ಹೊರತೈತೆ ಅನ್ನೋದು ಬಹಳ ಗಂಭೀರವಾಗಿ ವಿಚಾರ ಮಾಡಬೇಕಂತ ಸಂಗತಿ ಇಲ್ಲಿ ನಮ್ಮ ಎಲ್ಲ ಮುಂದೆ ಇದೆ. ನಿಜವಾಗ್ಲೂ ಇದನ್ನು ತಡಿಬೇಕಾದ್ರೆ ಪ್ರತಿಯೊಬ್ಬರು ಒಬ್ಬರು ಮುಂದೆ ನಮ್ಮ ಈ ಪ್ರತಿ ವರ್ಷ ಬರ್ತೈತಿ ದಿನ ಆಚರಿಸೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ಬರೀ ನಾಲ್ಕು ಜನ ನಾವು ಇಲ್ಲಿ ಕಟ್ಟ ನಾಲ್ಕು ಗೋಡೆಗಳ ಮಧ್ಯೆ ಮಾಡಿದ್ರು ಈ ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ಒಂದು ಇದು ಪ್ರತಿಯೊಬ್ಬರ ಈ ಭಾರತ ದೇಶದ ಪ್ರಜೆ ಆಗಲಿ, ವಿಶ್ವ ಮಾನವ ಆಗಲಿ, ಎಲ್ಲರೂ ಒಂದು ಇದರಲ್ಲಿ ಹೋರಾಟ ಮಾಡಿದ್ರೆ ಒಂದು ನಮ್ಮ ಈ ಭಗವಂತ ಕೊಟ್ಟಂತ ಈ ದಿವ್ಯ ಶರೀರವನ್ನ ಕಾಪಾಡುವಲ್ಲಿ ಮತ್ತು ಒಳ್ಳೆಯ ರೀತಿಯಲ್ಲಿ ಬಳಸುವಲ್ಲಿ ಸಫಲ ಆಕತ್ತೆ ಅನ್ನುವಂಥ ಇವತ್ತು ನೋಡ್ಬೋದು. ನಾವು ತಂಬಾಕು ಅಂಗಡಿಗಳು ಹೆಂಗಾಗ್ಯಾವ ಅಂದ್ರೆ ಮುಂಜಾನೆ 100 ರೂಪಾಯಿ ಕೊಟ್ಟರು ಇವತ್ತು ಕೊಡಕ್ಕೆ ಹೋಗ್ತಾರಂದ್ರೆ ನಾನು ನೋಡಿದ್ದೀನಿ ಜಮಖಂಡಿಯಲ್ಲಿ ನಮ್ಮೂರು. ಅದರಲ್ಲಿಯೂ ಈ ಮುಂಜಾನೆ ಅವ್ರು ದೇವ್ರಿಗೆ ಹೋಗೋದಿಲ್ಲ ಎಲ್ಲೂ.
ಏನಾದ್ರೆ ಅವ್ವ ಅಪ್ಪಗೆ ನಮಸ್ಕಾರ ಮಾಡ್ತಾ ಅಂತದಿಲ್ಲ. ಮೊದಲು ಎಲ್ಲಿ ಅಂದ್ರೆ ಇವತ್ತು ತಂಬಾಕು ಅಂಗಡಿಗೆ ಹೋಗಿ ಮುಂಜಾನೆ ಅಂದ್ರೆ ಒಂದು ಪಾಕೆಟ್ ಕಳ್ಸೋದು, ಎಲ್ಲಿ ಅಂದ್ರೆ ಊರಿಗೆ ಹೊಂಟಿವಂತ ಅದು ಸಿಗ್ತತೆ ಇಲ್ಲೋ ಅಂತ, ಅದು ಬೇರೆ ಊರಾಗ ಸಿಗ್ತತೆ ಇಲ್ಲೋ, ಹಿಂಗೆ ಅಷ್ಟು ಅದನ್ನ ರೊಕ್ಕ ಇಟ್ಕೋತಾರೆ ಇಲ್ಲೋ ಅಂತ ಪಾಕೆಟ್ ಒಳಗೆ ಅದನ್ನ ಇಟ್ಕೊಂಡು ಅಡ್ಡಾಡೋ ಜನ, ಅದನ್ನ ಲಾಕರ್ಗತೆ ಇದನ್ನ ಮಾಡಿ ಕಿಸೆಯಲ್ಲಿ ಇಟ್ಕೊಂಡು ಹೋಗುವಂತ ಈ ಪ್ರವೃತ್ತಿ ನಮ್ಮಲ್ಲಿ ಬೆಳೀತಾ ಇದೆ. ಯಾರೋ ನೌಕರಸ್ಥರಾಗಲಿ, ತಿಳುವಳಿಕೆ ಇದ್ದವರಾಗಲಿ, ಇಲ್ಲದವರಾಗಲಿ ಎಲ್ಲರೂ ಸಹ ಮತ್ತು ದೊಡ್ಡ ರೊಕ್ಕ 2 ರೂಪಾಯಿ ಜಾಸ್ತಿ ಇದ್ರೆ ಮಾಲಿಕ್ ಚಂದ, ದೊಡ್ಡ ದೊಡ್ಡ ಅವು 50 ರೂಪಾಯಿ ಇದ್ರು ಸಹ ಮನೆಗೆ ಅವ್ವ ಅಪ್ಪ ಗೋಡಂಬಿ ಕೊಡ್ತಾರಿಲ್ಲ, ಮಕ್ಕಳಿಗೆ ತಿನ್ನೋ ಚಲೋ ಒಂದು ಹಣ್ಣು ಹಂಪಲ ಕೊಡ್ತಾರಿಲ್ಲ ಗೊತ್ತಿಲ್ಲ. ಆದ್ರೆ ಯುವಕರು ಮಾತ್ರ ಡೈಲಿ ತಂದು ತಿಂತಾರೆ ಅಂತ ಅಷ್ಟು ಒಮ್ಮೆ ಶುರು ಆದ್ರೆ ಶುರು ಆಯ್ತು ಇಲ್ಲೇ. ಇಂಥ ಸಮಾಜ ನಮ್ಮ ಹಿಂಗೆ ಬೆಳೀತಾ ಇದೆ. ಅದರಲ್ಲಿ ನಮ್ಮ ಪತ್ರಿಕಾ ಮಿತ್ರರು, ನಮ್ಮ ಎಲ್ಲ ಇಲಾಖೆಯವರು, ಇವತ್ತು ನಮ್ಮ ಇಲಾಖೆಯಲ್ಲಿ ನೋಡ್ಬೋದು ಪ್ರತಿಯೊಬ್ಬರು ಬಾಯರ ವಂಕಾಗ್ಯಾವ, ಬಾಯಲ್ಲಿ ತೆಗಿತಾ ಬರ್ತಾ ಇಲ್ಲ. ವಕೀಲರು ಯುವ ಪೀಳಿಗೆ ಜಾಸ್ತಿ ಅಂಥದ್ರಲ್ಲಿ ಭಾಳ ಈಗ ಯಾಕಂದ್ರೆ 4 ಪಟ್ಟು ಸತಿ ಬಾಯಿ ಓಪನ್ ಮಾಡಕ್ಕೆ ಬರೋದಿಲ್ಲ. ಏನಂದ್ರೆ ಇಂಥ ತಿಂದ ಪರಿಣಾಮ ಇಂಥ ಸಮಾಜ ನಮ್ಮಲ್ಲಿ ಆಗ್ತಾ ಇದೆ. ಇಂಥದ್ರಲ್ಲಿ ಈ ತಂಬಾಕಿನ ಪರಿಣಾಮಗಳು ನಮ್ಮ ವೈದ್ಯಾಧಿಕಾರಿಗಳದಾರ, ಸಾಕಷ್ಟು ನಮ್ಮ SP ಸಾಹೇಬರು ಅದಾರ, ಏನು ನಡೀತಾ ಇದೆ ಸಮಾಜದಲ್ಲಿ ಅನ್ನೋದು ತಮ್ಮೆಲ್ಲರಿಗೂ ಇನ್ನೂ ಮನಮುಟ್ಟುವಂತೆ ತೋರಿಸ್ತಾರೆ. ಇದನ್ನ ಬರೀ ನಮ್ಮ 4 ಮಂದಿ ಒಳಗೆ ಸೀಮಿತ ಆಗದೆ ಪತ್ರಿಕಾ ಮಾಧ್ಯಮದವರು ಇದನ್ನ ಇಡೀ ನಮ್ಮ ಸಮಾಜಕ್ಕೆ, ನಮ್ಮ ಮನುಕುಲಕ್ಕೆ ಒಂದು ಒಳ್ಳೆಯ ಈ ದಿನದ ಮಹತ್ವವನ್ನು ತಿಳಿಸಿ ಮತ್ತು ಎಷ್ಟರ ಕನಿಷ್ಠ ನಾವು ಒಂದು 4 ಮನೆ ಉಳಿಸಿದ್ರು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗತ್ತೆ ಅಂತ ಹೇಳ್ತಾ, ನಾವು ಒಂದಂದ್ರೆ ಈ ನಮ್ಮ ತಮ್ಮ ಎಲ್ಲ ಈ ಆಯೋಜಕರಲ್ಲಿ ನಮ್ಮ ಒಂದು ನ್ಯಾಯಾಲಯದ ಕಲಾಪದ ಅವಧಿ ಇರೋದ್ರಿಂದ, ಈ ರೆಗ್ಯುಲರ್ ಮೆಂಬರ್ ಸೆಕ್ರೆಟರಿ ವೇಕೆಂಟ್ ಇರೋದ್ರಿಂದ ನಾವು ಅನಿವಾರ್ಯವಾಗಿ ಈ ಸ್ವಲ್ಪ ಇದಕ್ಕೆ ಹೋಗ್ಬೇಕಾಗ್ತದೆ. ನಮ್ಮ ಕ್ಷಮೆ ಇರಲಿ ಅಂತ ಹೇಳ್ತಾ ನಾ ಎಲ್ಲ ವೇದಿಕೆ ಮೇಲೆ ಇರುವಂಥ ಎಲ್ಲ ಗೌರವಾನ್ವಿತರಿಗೂ, ಈ ಕಾರ್ಯಕ್ರಮ ಆಯೋಜಿಸಿದಂಥ ಎಲ್ಲ ಸೋದರ ಮತ್ತು ಸಹೋದರಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ಎಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮವನ್ನು ಅಂದ್ರೆ ಬಹಳ ಸಮಾಜ ನಮ್ಮ ಬಹಳ ಬದಲಾಗಬೇಕಾಗಿದೆ. ಇಂಥದ್ರಲ್ಲಿ ಯುವ ಪೀಳಿಗೆ ಹೊಸದಾಗಿ ಬಂದವರು, ಈ ಯಂಗ್ಸ್ಟರ್ಸ್ ಮೊಬೈಲು ಇಂಥವೆಲ್ಲ ಚಟಗಳು ಇಂಥವು ದುಷ್ಟನ ಅಂದ್ರೆ ಒಂದು ಉಳೋಟಿಗೆ ಒಂದು ಟ್ರ್ಯಾಕ್ ಬರ್ತಾರೆ. ಇದನ್ನು ಉಳಿಸೋದು ಇನ್ನೊಂದು ಮೊಬೈಲು, ಗಾಂಜಾ, ಇಂಥ ಸಮಾಜ ನಮ್ಮಲ್ಲಿ ಹೊಂಟತಿ. ಅಂಥದ್ರಲ್ಲಿ ಈ ಪ್ರತಿಯೊಬ್ಬರ ಮೇಲೆ ಒಂದು ಬಹಳ ಗುರುತರವಾದ ಜವಾಬ್ದಾರಿ ಇದೆ. ನಮ್ಮ ದೇಶವನ್ನು ಸಮೃದ್ಧಿ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಈ ಸಂಕಲ್ಪ ಮೂಲಕ ನಾವು ಕನಿಷ್ಠ ಆದರೂ ನಮ್ಮ ಮನೆಯೊಳಗಾಗಲಿ, ನಮ್ಮ ಓಣಿ ಒಳಗಾಗಲಿ, ನಮ್ಮ ಆಫೀಸಿನಲ್ಲಿ ಇಂಥವು ತಡಿತೀವಿ ಅಂತ ಹೇಳ್ತಾ ಒಂದು ಸಂಕಲ್ಪ ಪ್ರತಿಜ್ಞೆ ಮಾಡಿದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ.
ಹೋಗ್ತೀನಿ ಸರ್. ಈ ಸಲ ಯಾಕಂದ್ರೆ ಇದು ಬಂದು ಈಗ ಆಯ್ತು ಸರ್. ಅಂದ್ರೆ ಈ ದುಶ್ಚಟಗಳಿಂದ ತಾವು ಹಾಳಾಗೋದಂತ ಇತರ ಸಾಮಾನ್ಯ ಜನರು ಸಹ ಹಾಳು ಮಾಡ್ತಾ ಇದ್ದಾರೆ. ಹಾಗೂ ನಿನ್ನೆ ಮೊನ್ನೆ ನಾವು ಸ್ಪೆಷಲ್ ಡ್ರೈವ್ ಮಾಡಿದಾಗ ಸುಮಾರು ಶಾಲಾ ಕಾಲೇಜುಗಳಲ್ಲಿ ಅದರ ಸುತ್ತಮುತ್ತ ಇರುವಂತಹ ಅಂಗಡಿಗಳ ಮೇಲೆ ವಿಚಾರಣೆ ಮಾಡಿದಾಗ ಸಹ ಬಹಳಷ್ಟು ಕಡೆ ನಾವು ನಿನ್ನೆ ಕೇಸ್ಗಳು ಮಾಡಿದ್ರಿ. ಅದನ್ನು ನಾವು ಪ್ರತಿ ದಿವಸನೂ ಮಾಡ್ತಾ ಇರಬೇಕು. ಹಾಗೂ ಅದಕ್ಕಿಂತ ಮುಖ್ಯ, ನಮ್ಮ ಕುಟುಂಬದ ಮಕ್ಕಳ ರಕ್ಷಣೆಯನ್ನು ತಂದೆ ತಾಯಿಗಳಾದಂಥ ಪೇರೆಂಟ್ಸ್ ಮಾಡಬೇಕು. ತಾವು ತಮ್ಮ ಮಕ್ಕಳು ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ, ಯಾವ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ, ಅವ್ರ ಫ್ರೆಂಡ್ಸ್ ಯಾರು, ಅವರು ಯಾರ ಜೊತೆಗೆ ಹೆಚ್ಚಿಗೆ ಕೂಡಿ ನಿಲ್ತಾ ಇದ್ದಾರೆ, ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅನ್ನೋದನ್ನು ತಿಳಿಸ್ಕೊಡೋದು ಬಹಳ ಮುಖ್ಯವಾಗಿದೆ. ಹಾಗೆ ನಮ್ಮ ಪ್ರತಿನಿತ್ಯದ ಎಲ್ಲ ಚಟುವಟಿಕೆಗಳಲ್ಲಿ ಎಲ್ಲ ಪ್ರಚಾರ ಮಾಧ್ಯಮದವರು ಸಹ ಅದಕ್ಕೆ ಸಹಕರಿಸಬೇಕು. ಇವತ್ತಿನ ದಿವಸ ವಿಶ್ವ ತಂಬಾಕು ರಹಿತ ದಿನದ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆಸಿ ಒಂದೆರಡು ಮಾತು ನನಗೆ ಅನುಕೂಲ ಮಾಡಿಕೊಡ್ತಾರ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸಿ. ಜೈ.
ಕಾರ್ಯಕ್ರಮ ಭೂಷಣ ಜನೋ ಅದೊಂದು ಆ್ಯಡ್ ಮಾಡಬೇಕಾಗಿತ್ತು. ಬಹುತೇಕ ಮೇಡಮ್ ನಾನು ಭಾಳ ಸರಿ ಅಂದರು, ಇಲ್ಲ ಈ ಸರಿ ನಾವು ಪ್ರೆಸ್ದವ್ರು ಭಾಳ ಮಂದಿನ ಕರಿತೀವಿ ಸರ, ಪ್ರೆಸ್ದವ್ರು ಇದ್ರೆ ಒಂದು ಸಾವಿರ ಸಾವಿರ ಮಂದಿನ ಕರೀತಾರ, ತಿಳುವಳಿಕೆ ಕೊಡ್ತಾರ, ಮತ್ತು ಅವ್ರಿಗೆ ಚಲೋ ಕೆಟ್ಟ ಗೊತ್ತಾಗ್ತದ, ಪ್ರೆಸ್ದವ್ರು ಇದ್ರೆ ಭಾಳ ಒಳ್ಳೇದಾಗ್ತದ ಅಂದ್ರು. ನನಗನ್ನಿಸ್ತದ ಒಂದು 10 ಮಂದಿ ಪ್ರೆಸ್ದವ್ರು ಇರ್ಬೋದು. ಇರ್ಲಿ, ಮುಂದಿನ ಸರಿ ನೆಟ್ ಮಾಡೋಣ. King is dead, long live the king. ಈ UK ಒಳಗ ರಾಜ ಸತ್ತಂದ್ರ ಸತ್ತ ಏನು ಹರ್ಕತಿಲ್ಲ, ಮುಂದಿನ ವಾಪಸ್ ಬದುಕಲಿ, ಮುಂದಿನ ಸರಿ ನಾವು ಒಳ್ಳೆ ಕಾರ್ಯಕ್ರಮ ಮಾಡೋಣ. ಆಕ್ಚುಯಲ್ ಈ 1984ರೊಳಗ ವಿಶ್ವಸಂಸ್ಥೆ ಈ ಒಂದು ವಿಚಾರವನ್ನ ತಂಬಾಕು ರಹಿತ ದಿನಾಚರಣೆಯನ್ನ ಮಾಡ್ಬೇಕಂತ ವರ್ಲ್ಡ್ ನೋ ಸ್ಮೋಕಿಂಗ್ ಡೇ ಅಂತ ಆಚರಣೆ ಚಾಲೂ ಮಾಡ್ತಾರ. ಮುಂದೆ ಬಂದು 1987ರೊಳಗ ಈ ವಿಶ್ವಸಂಸ್ಥೆ ಅದನ್ನ ಮೇ 31ಕ್ಕ ಆಚರಣೆ ಮಾಡೋದು ನಿರ್ಣಯ ಮಾಡ್ತಾರ. ಇವತ್ತಿನ ದಿನ ವಿಶ್ವ ತಂಬಾಕು ರಹಿತ ದಿನದ ಅಂಗವಾಗಿ ಇವತ್ತು ಏನು ವೇದಿಕೆ ಮೇಲೆ ಮಾನ್ಯ ಈಗ ತಾನೇ ಬಹಳ ಚಂದ ಮಾತಾಡೋದ್ರು ಯಾರೋ ನಮ್ಮ ಮಲ್ಲಿಕಾರ್ಜುನ ಅಂಬಲಿ ಸಾಹೇಬರು, ಗೌರವಾನ್ವಿತ ಸಿವಿಲ್ ಹಿರಿಯ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಸಮಿತಿ, ಜೊತೆಗೆ ತಮ್ಮ ಅನುಭವದ ಮಾತುಗಳನ್ನ ಮಾರಿಯಾಳ ಸಾಹೇಬರು ಹೇಳಿದ್ರು. ವಿಷಯ ಇಷ್ಟ ಅದ, ಈ ಕೆಟ್ಟದು ಏನೈತಲ್ಲ ನಮ್ಮಲ್ಲೇ ಬಹಳ ಜಲ್ದಿ ನಾವು ಹಚ್ಕೊಂಡ್ಬಿಡ್ತೀವಿ. ಬಹಳಷ್ಟು ಸರಿ ನನಗೆ ಅನುಭವ ಬಂದದ.
ನಾನು ಈ ವಿಷಯ 1991ರದ ನಾ ಹುಕ್ಕೇರಿಗೆ ಒಂದು ಉಪ್ಪು ಸಪ್ಲೈ ಮಾಡಕ್ ಹೋಗಿದ್ದೆ.
ಎಸ್ ಎಸ್ ಸರ್ ಮಹಿಳಾ ಸರ್ ಅವರು ಕೂಡ ಕಾರ್ಯಕ್ರಮಕ್ಕೆ ನಾನು.
Sir, one second, one second.
May 31 ತಂಬಾಕು ರಹಿತ ದಿನಾಚರಣೆ, ತಂಬಾಕು ಮುಕ್ತ ಸಮಾಜ, ಈ ಕಾರ್ಯಕ್ರಮವನ್ನು ನಾವು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತಿನ ದಿನ ಗಾಂಧಿ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ SP ಅವರ ನೇತೃತ್ವದಲ್ಲಿ ಹಾಗೂ ಜಡ್ಜ್ ಅವರು, ಸಕ್ಷಮ ಪ್ರಾಧಿಕಾರ ನ್ಯಾಯಾಧೀಶರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು. ಎಲ್ಲರೂ ಸೇರಿ ಇವತ್ತು ನಾವು ತಂಬಾಕು ಮುಕ್ತ ಸಮಾಜವನ್ನು ನಿರ್ಮಿಸಲು ಅತ್ಯಮೂಲ್ಯವಾದ ಅವರ ಸಮಾಜಕ್ಕೆ ಯಾವ ರೀತಿಯಾಗಿ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ, ಅದನ್ನು ನಾವು ನಮ್ಮ ಜಿಲ್ಲಾಡಳಿತ ಭವನ ಹಾಗೂ ಜಿಲ್ಲಾಡಳಿತ ಮತ್ತು ನ್ಯಾಯಾಧೀಶರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ.